ನಮ್ಮ ಕುಲ್ಡ ಸಾವ್ಕಾರ ಹತ್ರ ಸಾಲ ತಗೊಂಡು ಆರು ತಿಂಗಳಾತು, ಅಸಲು ಇಲ್ಲ ಬಡ್ಡಿನೂ ಇಲ್ಲ, ಆ ಕುಳ್ಳನು ಪತ್ತೆ ಇಲ್ಲ. ಹೋ ಹೋ, ಇಲ್ಲೇ ಹತ್ರ ಬರಾಕತ್ಯಾನ್ ತಡಿ, ಅವನ ಸಾಲ ಕೇಳ್ಕೊಂಡ ಹೋಗೋಣ. ಇಲ್ಲೇ ಬಂತಲ್ಲ ರತ್ನ ಪಕ್ಷಿ.
ಸರಿಯಪ್ಪ, ಯಾರು ದಾರ್ಯಾಗ ನಿಲ್ಬೇಡ್ರಿ, ಕಾರು ಬರಾಕತ್ತೈತಿ. ಓಹೋ, ಎಡವಿದೆ.
ಕಲ್ಲಿಗಿಡುವುದೇನಪ್ಪ?
ಕಲ್ಲಿಗೆಲ್ಲ ಗೂಟಕ್ಕ ಎಡವಿದ್ ನೋಡಪ್ಪ. ಪ್ರೀತಿ ಏಕೆ ಭೂಮಿ ಮೇಲಿದೆ,
ಮಾಡಾಕ ಕೆಲಸ ಇಲ್ಲದಕ್ಕ.
ಮೆಟ್ಟಲ್ ಹೊಡೆಯರು ಯಾರು ಇಲ್ಲದೆ,
ಲಾ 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 ಲಾ, ಏನು ಹೇಳ್ತೀಯೋ ಹಾಡು.
ನನ್ನೇಕೆ ಪ್ರೀತಿ ಮಾಡಿದೆ,
ತಿಂದು ತಿಂದು ತಿಂಡಿ ಹೆಚ್ಚಾಗಿದ್ದಕ್ಕ.
ಕ್ಯಾಕರಿಸುವವರು ಯಾರು ಇಲ್ಲದೆ.
ಬರೇ ಇದಾತು ಕುರುಡ. ಸಾವ್ಕಾರನ ಸಾಲ ಯಾವಾಗ ಕಟ್ತಿ? ಲಗು ಲಗು ಹೇಳು. ಸಾವ್ಕಾರ ಹೆಂಗೆ ಬೇಕಾದಂಗೆ ಬೈಯಾಕತ್ಯಾನ ನೋಡಪ್ಪ.
ಯಾವಂದ್ ಯಾವ ಸಾವ್ಕಾರ? ನನಗೆ ಯಾವನ ಸಾವ್ಕಾರ ಇಲ್ಲ. ಯಾವಂದ್ ಯಾವ ಸಾಲ ಕೊಟ್ಟವ? ನೀ ಕೊಟ್ಟಿನ ಮಗನ? ಮುಚ್ಕೊಂಡು ಇದ್ಕೊಳ್ಳಲೆ.
ಹಾಂ, ನಮ್ಮ ಸಾವ್ಕಾರಗ ಯಾವನ ಅಂತೀಯ? ತಡಿ ತಡಿ, ಸಾವ್ಕಾರ ಹೇಳ್ತೀನಿ ಸಾಲ ಕೊಡೋ ಮುಂಚೆ.
ನಂಗೆ ಸಾಲ ಕೊಟ್ಟರ ನೀನ ಸಾವ್ಕಾರ ಮಗನ?
ನಮ್ಮ ಸಾವ್ಕಾರಪ್ಪ ಕುಡಪ್ಪ.
ಹಾ, ನಿಮ್ಮ ಸಾವ್ಕಾರನ ಕಳ್ಸೋಗು ನನ್ನ ಹತ್ರ, ಬಂದು ಸಾಲ ವಸೂಲು ಮಾಡ್ಕೊಂಡು ಹೋಗ್ಲಿ. ಬಂದು ಬಿಟ್ಟ ದೊಡ್ಡದಾಗಿ ಸಾಲ ಕೊಡು ಅಂದು.
ಈಗೇನಪ್ಪ ನೀ ಸಾಲ ಕೊಡಲ್ಲನ? ತಡಿ ತಡಿ, ಸಾವ್ಕಾರ ಹೋಗಿ ಹೇಳ್ತೀನಿ, ಹಿಂಗೆ ಹಿಂಗೆ ಬೈದಾನ ಕುರುಡ ಅಂದು.
ಏ ಕುಂಟ, ನಿಮ್ಮ ಸಾವ್ಕಾರಿಗೆಲ್ಲಲೇ, ಅವ್ರ ಅಪ್ಪಗೆ ಹೇಳ್ಕೆ, ನನಗೇನು ಹೆದರಿಕಿಲ್ಲ. ಹೋಗಲೇ ಹೋಗು, ಹೇಳು ಹೋಗು.
ಯಾರಿಗೆ ಬೇಕು ಈ ಲೋಕ, ಮೋಸಕ್ಕೆ ಕೈಯ ಮುಗಿಬೇಕಾ, ಇಂಥವ್ರಿಗೆ ಮೆಟ್ಟು ತಗೊಂಡು ಹೊಡಿಬೇಕಾ, ಸಾವ್ಕಾರ ಮುಂದೆ ಹೋಗಿ ಹೇಳಬೇಕಾ, ಯಾರಿಗೆ ಬೇಕು ಈ ಲೋಕ.
ಮಗನ ಕಾಲು ಕೊಟ್ಟಿದ್ದ ಈ ನಮೂನೆ ಮಾಡ್ತಿ ಮಗನ ನೀನು. ಕಾಲು ಏನ್ರ ಸರಿ ಇದ್ರೆ ಇನ್ನು ಹೆಂಗೆ ಮಾಡ್ತಿದ್ದಿಲ್ಲ ಕುಂಟ ನನ್ನ ಮಗನ.
ಏ ಕುರುಡ, ಈಗ ಹೋಗಿ ಸಾವ್ಕಾರ ಮುಂದೆ ಕೂತ್ಕೊಂಡು ನಿನ್ನವನು ನೀ ಏನೇನು ಮಾತಾಡಿ ಏನೇನು ಸಾವ್ಕಾರಿಗೆ ಬೈದಿ ಎಲ್ಲ ಹೋಗಿ ಹೇಳಲಿಲ್ಲ ಅಂದ್ರೆ ನಮ್ಮ ಅಪ್ಪಗೆ ನಾ ಹುಟ್ಟಿಲ್ಲ ಮಗನ. ಬರ್ತೇನೆ ನಾನು.
ಹೋಗಲಿ ಹೋಗು, ನೀ ಸೌಕಾರಿಗಲ್ಲ ಮಗನ, ಅವರಪ್ಪು ಹೇಳ್ಕ, ನೀವ ಹೆದರ ಮಗ ಅಲ್ಲ. ಹೋಗಲಿ ಹೋಗು. ಲೋಕದ ಹೇಳಿದ ಮಾತಿದು, ಸಾಲ ಮಾಡಬಾರದು, ಮಾಡಿದರು ಯಾವನಿಗೂ ಹೆದರಬಾರದು. I love you, I love you Kunta, I love you Kunta, I love you.
ಕುರುಡ ಅದಿ ಮಗನ, ಎಷ್ಟೆಲ್ಲ ನಾಟಕ ಮಾಡ್ತಿ ಮಗನ. ಮನೆಗೆ ಹೋಗಿ ಸಾವ್ಕಾರ ಮುಂದ ನಾನು ಹೇಳುತ್ತೇನಲೇ.
ಹೇಳು, ಅವರಪ್ಪ ಹೇಳು, ಹೆದ್ರರು ಯಾರು ಇಲ್ಲಿ? ಹೆದ್ರರು ಯಾರು?
ಮೋಸ, ಮೋಸ, ಈ ಪ್ರಪಂಚವೇ ಒಂದು ಮೋಸ. ಕುರುಡಪ್ಪ, ಸಾಲ ಇಸ್ಕೊಂಡು ಇಷ್ಟೊಂದು ಮೋಸ ಮಾಡಾಕತ್ತಿ ಅಂದಮೇಲೆ ಆ ದೇವರು ನಿನ್ನ ಕ್ಷಮಿಸೋದಿಲ್ಲೋ, ನಿನ್ನ ಕ್ಷಮಿಸೋದಿಲ್ಲ.
ದೇವರು ಎಲ್ಲಿದ್ದಾನೋ ಕುಂಟ ನಿನ್ನ ದೇವರು? ನಮ್ಮಂತ ಬಡವರಿಗೆ ಅವನೊಂದು ಮಾಯೆ ಕಣೋ, ಮಾಯೆ. ಹೋಗು ಹೋಗು, ನಿಮ್ಮ ಸವುಕಾರನಿಗೆ ಹೇಳು, ಕುರುಡಪ್ಪ ಆಸ್ಟ್ರೇಲಿಯಾಕ್ಕೆ ದುಡ್ಡು ಸರಿ ಮಾಡ್ಕೊಂಡು ಬರ್ಲಿಕ್ಕೆ ಹೋಗಿದ್ದಾನೆ ಅಂತ, ಆಯ್ತಾ?
ಎಷ್ಟರ ಎಷ್ಟರ ಸುಳ್ಳು ಹೇಳ್ಬೇಕು ಅಂತ ಮಾಡಿದ್ದಿಲ್ಲ ಕುರುಡ ನಿಮ್ಮವನ. ನಾನೀಗ ಸಾವ್ಕಾರ ಮನೆಗೆ ಹೋಗಿ ನಿನ್ನ ಚರಿತ್ರೆನ ಬಿಚ್ಚಿಡ್ತೇನಲೇ. ಬರ್ತೀನಿ, ಬಾಯ್.
ಏನು ಮಾಡಲು ಹೋಗಿ ಏನು ಮಾಡಿದೆ ನಾನು? ಸುಳ್ಳು ಹೇಳಲು ಹೋಗಿ ಸಿಕ್ಕು ಬಿದ್ನೆಲ್ಲ ನಾನು. ಬರುತ್ತಿಹೆವು ನಾವು ಬರುತ್ತಿಹೆವು, ಯುಗ ಯುಗಗಳಿಂದ ನಾವು ತುಳಿದ ಜನಗಳ ಕೊರಲ ದನಿಗಳು ನಾವು. ಅಸಮಾನತೆಯನ್ನು ಸುಟ್ಟು ಬಿಡಲು ಭುಗಿಲೆದ್ದ ಬೆಂಕಿಯ ಜ್ವಾಲೆಗಳು, ಭುಗಿಲೆದ್ದ ಬೆಂಕಿಯ ಜ್ವಾಲೆಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.